ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಸಿಕ್ಕಾಪಟ್ಟೆ ವಿಷಯಗಳಿದೆ ಆ್ಯಂಡ್ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಕ್ರಿಂಜ್ ಅನ್ನೋ ರೀತಿ ಅನ್ನಿಸ್ತಾ ಇದೆ. ಇನ್ನೇನು ಒಂದು ಎರಡು ವಾರ ಇದೆ ಬಿಗ್ ಬಾಸ್ ಫಿನಾಲೆ ಬರಲಿಕ್ಕೆ. ಆ್ಯಂಡ್ ಆದರೂ ಕೂಡ ಇನ್ನೂ ಒಂದು ಸ್ವಲ್ಪನಾದರೂ ಒಂಚೂರು ಮೆಚುರಿಟಿ ತೋರಿಸೋವಂಥ ಕಾಮನ್ ಸೆನ್ಸ್ ಇಲ್ಲ ಅಲ್ಲಿ ಇರುವಂಥ ಸ್ಪರ್ಧೆಗಳಿಗೆ. ಯಾಕಂತಂದರೆ ಸೊ ಅಲ್ಲಿ ಆಡ್ತಿರೋವಂಥ ಸ್ಪರ್ಧೆಗಳು ನೋಡ್ತಾರೆ, ಒಬ್ಬರ ಸೋಲನ್ನು ಒಂದು ರೀತಿಯಲ್ಲಿ ಎಂಜಾಯ್ ಮಾಡುವಂಥದ್ದು ಇದೆಯಲ್ಲ, ಎಷ್ಟು ಸರಿ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ. ಆ್ಯಂಡ್ ನಾನು ಕ್ವಿಕ್ಕಾಗಿ ರಿವ್ಯೂ ಮಾಡ್ತೀನಿ. ಸೊ ಯಾಕಂದರೆ ಸಮಯ ಇಲ್ಲ. ಸೊ ಇದನ್ನು ಇವಾಗಲೇ ಅಪ್ಲೋಡ್ ಮಾಡಬೇಕು. ಸೊ ಅದಕ್ಕೋಸ್ಕರ ಹನ್ನೊಂದು ಐದು ನಿಮಿಷಕ್ಕೇ ಇದನ್ನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ಅಲ್ಲಿ ಮೇಜರ್ ಹೈಲೈಟೆಡ್ ಪಾಯಿಂಟ್ ಅಂತಂದರೆ, ಸೊ ಅಲ್ಲಿ ನಿಮಗೆ ಗೊತ್ತಿರೋಂಗೆ ಸೊ ಅಲ್ಲಿ ಸರಣಿ ಟಾಸ್ಕ್ ವಿನ್ ಆದಂತಹ ನಮ್ಮ ಹನುಮಂತವ್ರ ಟೀಮ್ ಅವ್ರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಸೊ ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಲಿಕ್ಕೋಸ್ಕರ, ಆಯ್ಕೆ ಮೀನ್ಸ್ ಏನಂತಂದರೆ ಟಿ ಟಿ ಎಫ್ ಕಂಟೆಂಡರ್ ಆಗಿ ಆಯ್ಕೆ ಮಾಡಲಿಕ್ಕೋಸ್ಕರ ಒಂದು ಟಾಸ್ಕ್ ಕೊಡ್ತಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಸೊ ಹಲಿಗೆಯನ್ನು ಅಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಆ ಬಾಲ್ನ ಇಟ್ಟು, ಸೊ ಒಂದು ಐದು ಬಾಲ್ ಏನಿದೆಯಲ್ಲ, ಸೊ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಇಟ್ಟು ಆ ಒಂದು ಟಾಸ್ಕ್ನ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಹನುಮಂತ ಅಂಡ್ ಹಂಡ್ರೆಡ್ ಪರ್ಸೆಂಟ್ ಒಂದು ಟಾಸ್ಕ್ ಬ್ಯಾಲೆನ್ಸ್ ಮಾಡ್ತಾನೆ. ಆ್ಯಂಡ್ ಬ್ಯಾಲೆನ್ಸ್ ಮಾಡಿದ ಜೊತೆಗೆ ಸೊ ಅದನ್ನು ವಿನ್ ಕೂಡ ಆಗ್ತಾನೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆ್ಯಂಡ್ ಅವ್ರ ಜೊತೆಗೆ ಆಡ್ತಿದ್ದಂಥ ಭವ್ಯ ಆದ್ರೂ ಆಗಿರ್ಬೋದು, ಮೋಕ್ಷಿತ ಆದ್ರೂ ಆಗಿರ್ಬೋದು, ಹತ್ತಿರ ಕೂಡ ಬರೋಕ್ಕಾಗಲ್ಲ. ಆ ರೇಂಜಿಗೆ ಫಾಸ್ಟಾಗಿ ಹನುಮಂತ ಬ್ಯಾಲೆನ್ಸ್ ಮಾಡಿಕೊಂಡು ಆ ಬಾಲ್ನ ಅಲ್ಲಿ ಇಟ್ಟು ಸೊ ಆ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾನೆ. ಆ್ಯಂಡ್ ಟಾಸ್ಕ್ ಕಂಪ್ಲೀಟ್ ಆದಮೇಲೆ ಆ ಒಂದು ವಿನ್ ಆಗ್ತಾನೆ ಆ ಒಂದು ಟಾಸ್ಕ್ನ ಜೊತೆಗೆ ಆ ಒಂದು ಏನು T T F contender badge ಇದೆ, ಸೊ ಅವನಿಗೆ ಸಿಗುತ್ತೆ. ಅದ್ರ ಜೊತೆಗೆ ಹನುಮಂತ ವಿನ್ ಆಗ್ತಾನೆ, T T and T T ಒಂದು ಎಫ್ ಕಂಟೆಂಡರ್ ಆಗ್ತಾನೆ ಟಾಸ್ಕಿಗೆ. ಆ್ಯಂಡ್ ಈ ಕಡೆಗೆ ಇಲ್ಲಿ ಧನರಾಜ್ ಆ್ಯಂಡ್ ಏನು ಭವ್ಯ, ಸಾರಿ ಭವ್ಯ ಅಲ್ಲ, ಗೌತಮಿ ಆ್ಯಂಡ್ ಮಂಜು, ಸೊ ಇವರು ಸಣ್ಣ ಟಾಸ್ಕ್ ಸೋತಿರೋದ್ರಿಂದ ಸೊ ಅವ್ರ ತಂಡದಿಂದ ಒಬ್ಬರನ್ನ ಟಿ ಟಿ ಎಫ್ ಇದರಿಂದ ಹೊರಗಡೆ ಇಡಬೇಕಾಗತ್ತೆ. ಅಗೇನ್ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರನೇ ಅಲ್ಲಿ ತುಂಬ ಡಿಸ್ಕಷನ್ ಆಗುತ್ತೆ. ಆ್ಯಂಡ್ ಅಪೋಸಿಟ್ ತಂಡದಿಂದ ಕೂಡ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ವ್ಯಂಗ್ಯ ಆದಂಥ ಕಾಮೆಂಟ್ರಿಗಳೆಲ್ಲ ಬರ್ತಾ ಇರುತ್ತೆ. ಆ್ಯಂಡ್ ಅಲ್ಲಿ ಅಗೇನ್ ಇಬ್ಬರದು ಕೂಡ ಒಂದು ಒಮ್ಮತ ಇರುವಂಥದ್ದು ಧನರಾಜ್ಗೆ ಆ ಕಡೆ ಇಡಬೇಕು ಅಂತ. ಸೊ ಕೊಟ್ಟಂಥ ರೀಸನ್ಗಳೇನು ಏನು ಅಂತಂದರೆ, ಧನರಾಜ್ ಗೌ ಗೌತಮಿ ಹೇಳಿರುವಂಥದ್ದು ಸ್ಟಾರ್ಟಿಂಗ್ ವೀಕಲ್ಲಿ ಏನೋ ಸ್ವಲ್ಪ ವೀಕ್ ಆಗಿದ್ದರು, ಅಷ್ಟು ಆಟ ಆಡಿರಲ್ಲ ಅನ್ನುವಂಥದ್ದು, ಆ್ಯಂಡ್ ಕ್ಯಾಪ್ಟನ್ಸಿ ಬಿಟ್ಕೊಟ್ಟಿರುವಂಥದ್ದು. ಆಮೇಲೆ ಸೊ ಮೊನ್ನೆ ನಡೆದಂಥ ಒಂದು ಬಾಲ್ ಟಾಸ್ಕಲ್ಲಿ ಸೊ ಅಲ್ಲಿ ಅವರು ತ್ರಿವಿಕ್ರಮ್ ಆ್ಯಂಡ್ ಎಡೋ ಹಣ ಸಾರಿ ಇವರು ನಮ್ಮ ಯಾರೋ ಇನ್ನೊಬ್ಬರು ಇದ್ದರು. ಸೊ ಅವರು ವಾದ ವಿವಾದ ಆಗೋ ಟೈಮಲ್ಲಿ ಇವರೇ ಒಂದು ರೀತಿ ನಾನೇ ಅನರ್ಹ ಒಂದು ಸ್ಥಾನಕ್ಕೆ ಹೋಗ್ತೀನಿ ಅಂತ ಅವರೇ ಒಂದು ಅಲ್ಲೇ ಅವರೇ ಸ್ವಂತವಾಗಿ ಔಟ್ ಆಗ್ತಾರೆ. ಸೊ ಆ ಒಂದು ರೀಸನ್ನ ಇಟ್ಕೊಂಡು ಸೊ ಇವರು ಸ್ವಂತವಾಗಿ ಔಟ್ ಆಗಬಾರ್ದಾಗಿತ್ತು, ಬಿಟ್ಕೊಟ್ರು ಅನ್ನೋ ರೀ ರೀಸನ್ನ ಕೊಡ್ತಿದ್ದಾರೆ ಗೌತಮಿ ಆ್ಯಂಡ್ ಅಲ್ಲಿ ಯಾರು ಇನ್ನೊಬ್ಬರು ನಮ್ಮ ಮಂಜು ಅವರು. ಆ್ಯಂಡ್ ಧನರಾಜ್ ಅವ್ರು ಹೇಳಿರುವಂಥದ್ದು ಗೌತಮಿ ಅವ್ರದ್ದು ಟಾಸ್ಕ್ ಅಂತ ಓಕೆ ಚೆನ್ನಾಗಿ ಆಡ್ತಾರೆ, ಬಟ್ ಎಂಟರ್ಟೈನ್ಮೆಂಟ್ ಇಲ್ಲ ಅನ್ನೋ ಒಂದು ರೀಸನ್ ಕೊಡ್ತಾರೆ. ಸೊ ನಾನು ಹೇಳುವಂಥದ್ದು ಧನರಾಜ್ ಕೊಟ್ಟಿದ್ದಾದ್ರೂ ಆಗಿರ್ಬೋದು, ಗೌತಮಿ ಕೊಟ್ಟಿದ್ದಾದ್ರೂ ಆಗಿರ್ಬೋದು, ಮಂಜು ಕೊಟ್ಟಿದ್ದಾಗಿ ಆಗಿರ್ಬೋದು, ಬಟ್ ಎಲ್ಲ ವ್ಯಾಲಿಡ್ ರೀಸನ್ಗಳಿದ್ವು, ಯಾವುದೂ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅಲ್ಲಿ ಏನಾಗುತ್ತೆ ಅಂದರೆ ಒಮ್ಮತ ಇಲ್ಲ ಅಂತಂದಾಗ ಏನಾಗುತ್ತೆ, ಇವಾಗ ಅಲ್ಲಿ ಬಹುಮತ ತಗೊಳ್ಳೇ ತೊಗೊತಾರೆ. ಆ್ಯಂಡ್ ಇಲ್ಲಿ ಯಾರೂ ಬಿಟ್ಕೊಡೋಕ್ಕೆ ಬಂದಿಲ್ಲ ಇಲ್ಲಿ. ಓಕೆ, ಸೊ ಅದನ್ನು ಅರ್ಥ ಮಾಡ್ಕೊಬೇಕಾಗಿದ್ದಂಥದ್ದು ಎಲ್ಲರೂ ಕೂಡ. ಬಟ್ ಇಲ್ಲಿ ಅರ್ಥ ಮಾಡ್ಕೊಳ್ಳಿಲ್ಲ. ಅಟ್ಲೀಸ್ಟ್ ಅಲ್ಲಿ ಧನರಾಜ್ ಅರ್ಥ ಮಾಡ್ಕೊಂಡ್ರು ಕೂಡ ಇಲ್ಲಿ ಎದುರುಗಡೆ ಇರೋವಂಥವ್ರು ಬಿಡಲಿಲ್ಲ ಅವನಿಗೆ. ಪ್ರವೋಕಿಂಗ್ ಕಾಮೆಂಟ್ರಿಗಳು ಕೊಡುವಂಥದ್ದು, ಕೂಗಾಡುವಂಥದ್ದು, ಚಪ್ಪಾಳೆ ತಟ್ಟುವಂಥದ್ದು, ಈ ರೀತಿಯಲ್ಲಿ ಕೆಲವೊಂದು ಘಟನೆಗಳು ನಡೀತಲ್ಲಿ. ಆ್ಯಂಡ್ ಅದ್ರ ಬಗ್ಗೆ ನಾನು ಆಲ್ರೆಡಿ ಪ್ರೋಮೋ ಇದರಲ್ಲೇ ಚರ್ಚೆ ಮಾಡಿದ್ದೀನಿ. ಸೊ ಇಲ್ಲಿ ಯಾರು ಬಿಟ್ಕೊಡೋಕ್ಕಂತೂ ಚಾನ್ಸೇ ಇಲ್ಲ. ಓಕೆ, ಅವ್ನು ಚೆನ್ನಾಗಿ ಆಡಿಲ್ಲ ಅಂದ್ರೂ ಇವಾಗಲೂ ಅಷ್ಟೇ, ನೂರು ದಿನ ಆಡದೇ ಇರುವಂಥ ಚೈತ್ರ ನಾನು ಇವಾಗ ಆಡ್ತಿದ್ದೆ, ನನಗೆ ಬಿಟ್ಕೊಡಿಸ್ತು, ಹಾಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ಬಟ್ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.
ಓಕೆ, ನಾನು ಬಂದಿದ್ದೀನಿ, ನಾನು ಆಡಬೇಕು ಅಷ್ಟೇ, ನಾನು ವಾದ ಮಾಡಬೇಕು. ಅಲ್ಲಿ ಬಹುಮತ ಅಂತ ಬಂದಾಗ ಅವ್ರದ್ದು ಬಂದೇ ಬರುತ್ತೆ. ಸೊ ಅಲ್ಲಿ ಆಬ್ವಿಯಸ್ ಆಗಿ ಅಲ್ಲಿ ಫೇವರಿಸಮ್ ಕಾಣಿಸುತ್ತೆ, ಇಲ್ಲ ಅಂತೇನು ಹೇಳಲಿಕ್ಕಾಗಲ್ಲ. ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಇಲ್ಲಿ ಯಾವನ ಅವನು ಇಷ್ಟೊಂದು ಚಪ್ಪಾಳೆಗಳೆಲ್ಲ ತಡ್ತಿದ್ದಾನೆ, ಅಲ್ಲಿ ಏನು ಧನರಾಜ್ಗೆ ಒಂದು ರೀತಿಯಲ್ಲಿ ಪಾಪ ಅನ್ನೋ ರೀತಿಯಲ್ಲಿ ಯಾರು ಮಾತಾಡ್ತಿದ್ದಾರೆ, ಸೊ ಅವ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಓಕೆ, ಸೊ ಒಟ್ಟಿನಲ್ಲಿ ಅಲ್ಲಿ ಧನರಾಜ್ಗೆ ಆ ಒಂದು ಏನು ಟಿ ಟಿ ಎಫ್ ಕಂಟೈನರ್ ಇದರಿಂದ ಸೊ ಹೊರಗಡೆ ಇರ್ತಾರೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನನಗೆ ಅಲ್ಲಿ ಅನಿಸಿರೋವಂಥದ್ದು ಏನು ಅಂತಂದರೆ, ಇಲ್ಲಿ ರಜತು ತ್ರಿವಿಕ್ರಮು ಏನು ಗ್ಯಾಂಗ್ ಇದೆ, ಇವರೆಲ್ಲ ಏನು ಇದರಲ್ಲ ತ್ರೀ ಪ್ಲಸ್ ಒನ್ ಗ್ಯಾಂಗ್ ಇದೆಯಲ್ಲ, ಸೊ ತ್ರೀ ಪ್ಲಸ್ ಒನ್ ಅಂದರೆ ಗೊತ್ತಾಯಿತು ಅಂತ ಅನ್ಕೊತೀನಿ ನಿಮಗೆ. ತ್ರೀ ಅಂತಂದರೆ ರಜತು, ಭವ್ಯ, ತ್ರಿವಿಕ್ರಮು, ಪ್ಲಸ್ ಒನ್ನು ಅಂತಂದರೆ ಮೋಕ್ಷಿತ. ಸೊ ಇವ್ರದ್ದು ಇದೆಯಲ್ಲ ಹೊರಗಡೆಗಂತೂ ಹೆವಿ ಪಿ ಆರ್ದು ಇದೆ, ಇನ್ಸ್ಟಾಗ್ರಾಮ್ ನೋಡಿದ್ರೇ ಗೊತ್ತಾಗುತ್ತೆ. ಅದರಲ್ಲಿ ಏನು ಪ್ರೋಮೋ ಅಪ್ಲೋಡ್ ಮಾಡ್ತಾರಲ್ಲ, ಅದರಲ್ಲಿ ನೋಡಬೇಕು ನೀವು. ಅಲ್ಲಿ ಬಂದಂಥ ವೀಡಿಯೋಗೂ ಇಲ್ಲಿ ಬರುವಂಥ ಕಮೆಂಟ್ಗಳಿಗೂ ಏನು ಸಂಬಂಧನೇ ಇಲ್ಲ. ಅಲ್ಲಿ ಮೋಕ್ಷಿತ ಏನು ಜೈಕಾರ, ಆಮೇಲೆ ತ್ರಿವಿಕ್ರಮ್ಗೆ ಏನು ಜೈಕಾರ, ಇವ್ರಿಗೆಲ್ಲ ಏನೇನು ಜೈಕಾರ. ಅದಕ್ಕೆ ಹೇಳಿದ್ದು ತ್ರೀ ಪ್ಲಸ್ ಒನ್ ಗ್ಯಾಂಗ್ ಆಗಿಬಿಟ್ಟಿದೆ ಇವಾಗ ಇವ್ರದ್ದು. ಓಕೆ, ಸೊ ಇಲ್ಲಿ ರಜತ್ ಏನು ದೊಡ್ಡ ದೊಡ್ಡ ಪುಂಗಿ ಉತ್ತಿದ್ದ, ಸೊ ಇಂಡಿವಿಜುವಲ್ ಗೇಮು ಹಾಗೆ ಲಂಗು ಲಸಕ್ಕು ಅಂದ್ಕೊಂಡು. ಸೊ ಇಲ್ಲಿ ಏನು ಅಂತಂದರೆ ಇವ್ರಿಗೆ ಉರಿ. ಸೊ ಇಲ್ಲಿ ಧನರಾಜನ ಆಚೆ ಇಟ್ಟಿರುವಂಥದ್ದು ಇವ್ರಿಗೇನು ದುಃಖ ಇಲ್ಲ ಇವ್ರಿಗೆ. ಸೊ ಅಲ್ಲಿ ಮಂಜು ಮತ್ತು ಗೌತಮಿ ಅವರು ಹೊರಗಡೆ ಹೋಗ್ಲಿಲ್ವಲ್ಲ ಅನ್ನೋ ತಿಕವ್ರಿ ಇವ್ರಿಗೆ. ಇಡೀ ಮನೆ ಹೆಂಗಾಯಿತು ಅಂತಂದರೆ, ಸೊ ಅಲ್ಲಿ ಮಂಜು ಮತ್ತು ಗೌತಮಿಗೆ ಒಂದು ರೀತಿಯಲ್ಲಿ ಕೆಟ್ಟ ದೃಷ್ಟಿನಲ್ಲಿ ಅಥವಾ ಒಂದು ಒಂದು ರೀತಿಯಲ್ಲಿ ಏನೋ ಒಂದು ವ್ಯಂಗ್ಯ ಮಾಡೋ ರೀತಿಯಲ್ಲಿ, ಅಣುಕು ಮಾಡೋ ರೀತಿಯಲ್ಲಿ ನೋಡ್ತಾಯಿದ್ರು ಅಲ್ಲಿ ಹನುಮಂತನ ಬಿಟ್ಟು. ಆ್ಯಂಡ್ ಅಲ್ಲಿ ಹೆಂಗಾಯಿತು ಅಂತಂದರೆ, ಒಂದು ರೀತಿಯಲ್ಲಿ ಒಂದು ಟೈಮಲ್ಲಿ ಈ ಒಂದು ಧನರಾಜು ಕೂಡ ಪ್ರವೋಕ್ ಆಗ್ಬಿಟ್ಟ, ಅವ್ರು ಹೇಳೋ ರೀತಿಯಲ್ಲೇ ಕುಣಿದಾಡಕತ್ಬಿಟ್ಟ, ನನ್ನ ಟಾರ್ಗೆಟ್ ಮಾಡಿದ್ರು ಗೂಟ ಇಟ್ಟರು ಅನ್ನೋ ರೀತಿಯಲ್ಲಿ. ಸೊ ಆ ಒಂದು ಮಟ್ಟಿಗೆ ಮಾಡುವಂಥದ್ದು ಅವಶ್ಯಕತೆ ಇತ್ತಾ? ಏನೋ ಒಂದು ಗೇಮ್ ಇದೆ, ಸ್ಟ್ರಾಟಜಿ ಅಂತ ಬಂದರೆ ಎಲ್ಲವನ್ನೂ ಮಾಡ್ತಾನೆ. ಇದೇ ರಜತ್ ಮಾಡಲಿಲ್ವಾ, ಹನುಮಂತನಿಗೆ ಟಾರ್ಗೆಟ್ ಮಾಡಲಿಲ್ವಾ? ಹನುಮಂತ, ನಾನು ಇದ್ದೇ ಡೈರೆಕ್ಟ್ ಕ್ವಶನ್ ಕೇಳ್ತಾ ಇದ್ದೀನಿ, ನಾನು ಹೇಳಿದ್ನಲ್ಲ ತ್ರೀ ಪ್ಲಸ್ ಒನ್, ಅವ್ರ ಅಭಿಮಾನಿಗಳು ಯಾವನ್ನಿದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹನುಮಂತ ಈ ಮೂ ನಾಲ್ಕು ಜನರಲ್ಲಿ ಅಥವಾ ಇಡೀ ಬಿಗ್ ಬಾಸ್ ಮನೆ ಒಳಗಡೆ ತಗೊಳ್ಳಿ, ಯ ಎಲ್ಲರಿಗಿಂತ ಯಾವನಿಗಿಂತ ಯಾವುದ್ರಲ್ಲಿ ಕಡಿಮೆ ಇದನ್ನು ಕಮೆಂಟ್ ಮಾಡಿ ನೋಡೋಣ. ಆದರೂ ಕೂಡ ಅವನನ್ನೇನೋ ಟಾರ್ಗೆಟ್ ಮಾಡಿದ ರಜತ ಮತ್ತು ಆ ಚೀಲದ ಒಂದು ಟಾಸ್ಕಲ್ಲಿ, ತ್ರಿವಿಕ್ರಮ್ ಹೋದಂಥ ಟಿ ಟಿ ಎಫ್ ಕಂಡೇರ ಟಾಸ್ಕಲ್ಲಿ ಹನುಮಂತ ಹೋಗ್ಬೇಕಾಗಿತ್ತಲ್ಲಿ. ಹನುಮಂತನ ಏನಕ್ಕೆ ಟಾರ್ಗೆಟ್ ಮಾಡಿದ ರಜತ್ ಮತ್ತು ಆ್ಯಂಡ್ ಅಲ್ಲಿ ಒಮ್ಮತದ ಅಂತ ಬಂದಾಗ ಚೈತ್ರ ಮತ್ತು ಭವ್ಯ ಅವ್ರು ಯಾಕೆ ಒಮ್ಮತಕ್ಕೆ ಅಂದರೆ ಮಾತಾಡಲಿಲ್ಲ? ಇವರು ಒಮ್ಮತ ಬಂದಾಗ ಅವ್ರು ಬೇಡ ಅಂತಿದ್ರು, ಅವ್ರು ಒಮ್ಮತ ಬಂದಾಗ ಇವ್ರು ಬೇಡ ಅಂತಿದ್ರು, ಚೈತ್ರ ಭವ್ಯ. ಆ್ಯಂಡ್ ರಜತ್ಗೆ ಬಂದಾಗ ರಜತ್ ತೊಗೊಂಡೋಗಿ ಹನುಮಂತಕ್ಕೆ ಹಾಕ್ತಿದ್ದ. ಯಾಕೆ ಹನುಮಂತನ ಟಾರ್ಗೆಟ್ ಮಾಡಿದೆ? ಅವನಿಗೆ ಊಟ ಇಡಲಿಲ್ವಾ? ಅವನಿಗೆ ಬಲಿಕ ಪಕ್ರ ಮಾಡಲಿಲ್ವಾ? ಅವನಿಗೆ ನಂತರ ಅದಕ್ಕೆ ಕುರಿ ಮಾಡಲಿಲ್ವಾ? ಕುರಿ ಕಡ್ದಂಗೆ ಕಡಿಲಿಲ್ವಾ? ಏನು ಮಾತುಗಳವೆಲ್ಲ ನೀವೇ? ಏನು ಹೊರಗಡೆಯಿಂದ ಯಾವನು ನೋಡ್ತಾ ಇಲ್ವಾ ಅನ್ನೋದಕ್ಕೆ ನೀವೆಲ್ಲ ಸೇರ್ಕೊಂಡು ಟಾರ್ಗೆಟ್ ಮಾಡಿದ್ರಿ ತಾನೇ ಅವ್ನಿಗೆ ಹನುಮಂತನಿಗೆ. ಇವಾಗಲೂ ಕೇಳ್ತಾ ಇದ್ದೀನಿ, ಹನುಮಂತ ಈ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಎಲ್ಲ ಕಂಟೆಸ್ಟ್ಗಳಿಗೆ ಕಂಪೇರ್ ಮಾಡಿದ್ರೆ ಯಾವುದ್ರಲ್ಲಿ ಕಡಿಮೆ ಇದ್ದಾನೆ? ಟಾಸ್ಕ್ ಆಡ್ತಾನೆ, ಎಂಟರ್ಟೈನ್ಮೆಂಟ್ ಇದೆ, ಹಾಡು ಹಾಡ್ತಾನೆ, ಮನೆ ಕೆಲಸ ಮಾಡ್ತಾನೆ, ಕೊಟ್ಟಿರುವಂಥ ಕೆಲಸನ, ಕ್ಯಾಪ್ಟನ್ ಆಗಿದ್ದಾನೆ ಎರಡು ಸಾರಿ, ಹಾಂ ಟೀಮ್ನ ಲೀಡ್ ಮಾಡ್ತಾನೆ. ಈ ವಾರದ ಟೀಮ್ ಲೀಡ್ ಅವನೇ, ಗೊತ್ತಿದೆ, ನೆನಪಿದೆ ಅನ್ಕೊತೀನಿ ಅವ್ರಿಗೆಲ್ಲರಿಗೂ. ಹಾಂ, ಯಾವ್ದು ಮಾಡಲ್ಲ ಅವನು, ಎಲ್ಲರ ಜೊತೆ ಚೆನ್ನಾಗಿದ್ದಾನೆ, ಮನೆಯಿಂದ ಯಾರೇ ಬಂದರೂ ಕೂಡ ಅದನ್ನು ಕರೆಕ್ಟಾಗಿ ಹೊಂದ್ಕೊತಾನೆ, ಅವ್ರ ಜೊತೆಗೆ ಎಲ್ಲರ ಜೊತೆಗೂ ಮಾತಾಡ್ತಾನೆ, ಎಲ್ಲರ ಜೊತೆಗೂ ಬೆರೀತಾನೆ. ಇವಾಗ ಹೇಳಿ ಯಾವನ್ ಯಾವನಿದ್ದಾನೆ ಅಂತ. ಭವ್ಯ ಆದರೂ ಆಗಿರ್ಬೋದು, ರಜತ್ ಆದರೂ ಆಗಿರ್ಬೋದು, ತ್ರಿವಿಕ್ರಮ್ ಆದರೂ ಆಗಿರ್ಬೋದು, ಮೋಕ್ಷಿತ ಆದರೂ ಆಗಿರ್ಬೋದು, ಈ ಎಲ್ಲ ಕ್ವಾಲಿಟೀಸು ಯಾವನ ಹತ್ರ ಇದ್ದಾವೆ? ಯಾಕೆ ಟಾರ್ಗೆಟ್ ಮಾಡಿದ್ರಿ ಅಂಥವನ್ನ? ಮತ್ತೆ ಹಾಂ, ಆದರೂ ಬಿಡಿ, ನೀವು ಮೂರು ಜನ ಏನಿದ್ರಲ್ಲ, ನೀವು ಮೂರು ಜನ ಜೊತೆಗೆ ಅವ್ನು ಬಂದಲ್ಲ, ಅದು ಗ್ರೇಟ್, ಅವ್ನ ಕೆಪಾಸಿಟಿ ಅದು. ಹಾಂ, ಇಲ್ಲಿ ಸುಮ್ಮನೆ ನಾನು ಹೇಳಿದ್ನಲ್ವ, ಇವರಿಗೆ ಇವರಿಗೆ ಮಂಜು ಮತ್ತು ಗೌತಮಿ ಕಂಡ್ರೆ ಆಗಲ್ಲ. ಇವ್ರು ಮೂರ್ನಾಲ್ಕು ಜನಕ್ಕೆ ತ್ರೀ ಪ್ಲಸ್ ಒನ್ ಕ್ಯಾಟಗರಿ ಇದಾವಲ್ಲ ಇವರು, ಮಂಜು ಕಂಡ್ರೆ ಆಗಲ್ಲ. ಅದಕ್ಕೋಸ್ಕರನೇ ಅಷ್ಟೊಂದು ಕಾಮೆಂಟ್ರಿಗಳು, ಆಮೇಲೆ ಕಿರ್ಚಾಡುವಂಥದ್ದು, ವ್ಯಂಗ್ಯ ಮಾಡುವಂಥದ್ದು, ಅಲ್ಲಿ ಯಾರಿಗೆ ಧನರಾಜ್ಗೆ ಪ್ರವೋಕ್ ಮಾಡುವಂಥದ್ದು, ಇಷ್ಟೇ ಅವ್ರದ್ದು ಕೆಲಸ. ಪುಣ್ಯಕ್ಕೆ ಹನುಮಂತ ಅವ್ರ ಟೀಮಲ್ಲಿ ಇದ್ದಾನೆ. ಹನುಮಂತ ಏನಾದರೂ ಅವ್ರ ಟೀಮಲ್ಲಿಲ್ಲ, ಅಪೋಸಿಟ್ ಟೀಮಲ್ಲಿ ಇದ್ದಿದ್ದಿದ್ರೆ ಅವನನ್ನು ಟಾರ್ಗೆಟ್ ಮಾಡಿರೋರು ಇವರು. ಏನು ಯಾವನಿಗೆ ಗೊತ್ತಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ ಇವರು. ಏನು ದೊಡ್ಡ ಸಾಚಾಗಳ ಥರ ಆಡ್ತಿದ್ದಾರೆ. ಇವನು ದೊಡ್ಡ ರಜತ್, ಇವನು ಸ್ಟಾರ್ಟಿಂಗ್ ಬಂದಾಗ ಇಂಡಿವಿಜುವಲ್ ಗೇಮ್ ಮಾಡಬೇಕು, ಅದಾಡಬೇಕು, ಇದಾಡಬೇಕು ಅಂತಂದವನು. ಇವನು ಉಸ್ತುವಾರಿ ನೋಡಿದ್ರೆ ಎಮ್ಮೆ ಕತ್ತೆಗೂ ಜ್ವರ ಬಂದ್ಬಿಡುತ್ತೆ, ಆ ರೇಂಜಿಗಿದೆ ಒಂದು ಉಸ್ತುವಾರಿ. ಸೊ ಇದಾದಮೇಲೆ ಅಲ್ಲಿ ಸೊ ಇನ್ನೊಂದು ಟಾಸ್ಕ್ ಕೊಡ್ತಾರೆ. ಅದೇನು ಅಂತಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿರೋಂಗೆ ಇವಾಗ ಎರಡು ತಂಡದಲ್ಲಿ ಇಬ್ಬಿಬ್ಬರು ಉಳ್ಕೊತಾರೆ. ಈ ಕಡೆ ಭವ್ಯ ಆ್ಯಂಡ್ ಮೋಕ್ಷಿತ ಉಳ್ಕೊತಾರೆ, ಆ್ಯಂಡ್ ಈ ಕಡೆಗೆ ಸೊ ಅಲ್ಲಿ ಗೌತಮಿ ಆ್ಯಂಡ್ ಯಾರು ನಮ್ಮ ಮಂಜು ಉಳ್ಕೊತಾರೆ. ಸೊ ಅವರ ಒಂದು ನಾಲ್ಕು ಜನರಲ್ಲಿ ಸೊ ಇಬ್ ಒಂದು ಒಬ್ಬರನ್ನ ಇಬ್ಬರನ್ನ ಸೊ ಒಂದು ಟಿ ಟಿ ಎಫ್ ಒಂದು ನಾಕೌಟ್ ಗೇಮ್ ಕೊಡ್ತಾರೆ. ಸೊ ಅದರಲ್ಲಿ ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಆ ಪೆಟ್ಟಿಗೆ ಒಳಗಡೆಗೆ ಕೂತ್ಕೊ ಕೂತ್ಕೊಂಡು ಕೂತ್ಕೊಂಡು ಮೀನ್ಸ್ ಕಾಲನ್ನ ಉದ್ದ ಮಾಡಿ ಇಟ್ಕೊಂಡು ನೀರು ತುಂಬಿಸ್ತಾರೆ. ಸೊ ನೀರಲ್ಲಿ ಯಾರು ಜಾಸ್ತಿ ಹೊತ್ತು ಸರ್ವೈವ್ ಆಗ್ತಾರೆ, ಸೊ ಅವರು ಈ ಒಂದು ಟಾಸ್ಕ್ನ ವಿನ್ ಆಗಿ ಆ ಒಂದು ತಂಡ ಸೊ ಒಂದು ಮುಂದಿನ ಒಂದು ಟಾಸ್ಕಿಗೆ, ಫೈನಲ್ ಟಾಸ್ಕಿಗೆ ಅರ್ಹತೆ ಪಡ್ಕೊತಾರೆ ಅಂತ ಹೇಳ್ಬೋದು. ಸೊ ಅಲ್ಲಿ ಡಿಸ್ಕಷನ್ ಆಗುತ್ತೆ. ಸೊ ಅಲ್ಲಿ ಗೌತಮಿ ಆ್ಯಂಡ್ ಮಂಜು ಜೊತೆಗೆ ಸೊ ಯಾರು ಮಲ್ಕೊಬೇಕು, ನೀರೊಳಗೆ ಇರಬೇಕು, ಯಾರು ನೀರನ್ನ ತೆಗಿಬೇಕು ಅಂತಂದಾಗ ಸೊ ಅಲ್ಲಿ ಸ್ವಲ್ಪ ಮಂಜುನೇ ಸ್ವಲ್ಪ ಓವರ್ ಇದು ಮಾಡ್ತಾರೆ. ಅಂದರೆ ಅವರೇ ಒಂದು ಸ್ವಲ್ಪ ಅಲ್ಲಿ ಓವರ್ಟೇಕ್ ಮಾಡುವಂಥದ್ದು, ನಾನೇ ಮಲ್ಕೋತೀನಿ ಅನ್ನೋ ರೀತಿಯಲ್ಲಿ. ಸೊ ಅಲ್ಲೆಲ್ಲ ತಪ್ಪಾಯಿತು ಅಂತ ಅವ್ರಿಗೆ ಟಾಸ್ಕ್ ಸೋತಾದ್ಮೇಲೆ ಗೊತ್ತಾಗುತ್ತೆ, ಅಲ್ಲಿ ಗಂಟ ಅಲ್ಲಿ ಇಬ್ರಿಗೂ ಗೊತ್ತಾಗಿಲ್ಲ. ಸೊ ಅಲ್ಲಿ ಟಾಸ್ಕ್ ಏನೋ ಚೆನ್ನಾಗಿ ಆಡಿದ್ರು ಭವ್ಯ ಅವರು. ಬಟ್ ನನಗೆ ಒಂದು ಕನ್ಸರ್ನ್ ಇರುವಂಥದ್ದು ಏನು ಅಂತಂದರೆ, ಇಲ್ಲಿ ಉಸ್ತುವಾರಿ ಅಂತ ಬಂದಾಗ ಕೆಲವೊಂದು ಪಾರ್ಶಾಲಿಟಿಗಳು ಕ್ಲಿಯರಾಗಿ ಗೊತ್ತಾಗ್ತಿದೆ. ಯಾಕಂತಂದರೆ ಇಬ್ಬರು ಹೋಗಿ ಮಲ್ಕೊತಾರೆ, ಮೋಕ್ಷಿತ ಆದರೂ ಆಗಿರ್ಬೋದು, ಮಂಜು ಆದರೂ ಆಗಿರ್ಬೋದು. ಇನ್ನೇನು ಟಾಸ್ಕ್ ಶುರು ಆಗುತ್ತೆ, ನೀರು ಬಿಡೋಕ್ಕೂ ಸ್ಟಾರ್ಟ್ ಮಾಡ್ತಾರೆ. ನೀರು ಎತ್ತ ಟೈಮಲ್ಲಿ ಸೊ ಅಲ್ಲಿ ಗೌತಮಿ ಅವರು ಒಂದು ಕಡೆಯಿಂದ ಎತ್ಕೊಂಡು ಹೋಗ್ತಿರ್ತಾರೆ ಆ್ಯಂಡ್ ಭವ್ಯ ಅವರು ಇನ್ನೊಂದು ಕಡೆಯಿಂದ ಎತ್ಕೊಂಡು ಹೋಗ್ತಿರ್ತಾರೆ. ಬಟ್ ಅಲ್ಲಿ ಕೆಳಗಡೆ ಒಂದು ಹಲಿಗೆ ಇಟ್ಟಿದ್ದಾರೆ, ಅದ್ರ ಮೇಲ್ಗಡೆನೇ ಹತ್ಬಿಟ್ಟು ನೀರು ತೊಗೊಬೇಕು ಅಂತ ಎಲ್ಲಿದೆ ಅಂತ ನಂಗೆ ಅರ್ಥ ಆಗಲಿಲ್ಲ. ಯಾಕಂದರೆ ಅಲ್ಲಿ ಗೌತಮಿಗೆ ಸ್ವಲ್ಪ ದೂರ ಆಗ್ತಾಯಿತ್ತು, ಈ ಕಡೆ ಸುತ್ಕೊಂಡು ಬಂದು ನೀರು ತೊಗೊಳ್ಳಿಕ್ಕೋಸ್ಕರ. ಸೊ ಅದು ಸ್ವಲ್ಪ ದೂರ ಆಗ್ತಾಯಿತ್ತು. ಸೊ ಅಲ್ಲಿ ಭವ್ಯಗೆ ಈ ಸೈಡ್ ಇಟ್ಟಿದ್ದಾರೆ, ರೈಟ್ ಸೈಡ್ಗೆ ಇಟ್ಟಿದ್ದಾರೆ. ಬಟ್ ಗೌತಮಿಗೆ ಇರುವಂಥ ಇದಕ್ಕೆ ಲೆಫ್ಟ್ ಸೈಡಿಗೆ ಇಟ್ಟಿದ್ದಾರೆ. ಸೊ ಅದನ್ನು ಏನಕ್ಕೆ ಈ ಕಡೆಗೆ ಇಟ್ಟಿದ್ದಾರೆ ಅರ್ಥ ಆಗಲಿಲ್ಲ ನನಗೆ. ಅಂದರೆ ಒಂದು ಸುತ್ತ ಹಾಕೊಂಡು ಬರಬೇಕಲ್ಲಿ, ಏನಿಲ್ಲ ಅಂದರೂ ನನ್ನ ಪ್ರಕಾರ ಒಂದು ಎಂಟು ಮೀಟ್ರು ಅಥವಾ ಎಂಟರಿಂದ ಹತ್ತು ಮೀಟ್ರು ದೂರ ಆಗುತ್ತದು. ಸೊ ಅದನ್ನು ಸುತ್ತ ಹಾಕುವಂಥದ್ದು ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಅಲ್ಲಿ ರಜತ್ ಹೇಳುವಂಥದ್ದು ಆ ಕಡೆಯಿಂದನೇ ತೊಗೊಬೇಕು ಅಂತ ಹೇಳ್ತಾರೆ. ಸೊ ಅದು ಏನಿದೆ, ಯಾವ ಕಡೆಯಿಂದ ತೊಗೊಂಡ್ರೆ ಏನಿದೆ? ಆ್ಯಂಡ್ ಅದನ್ನು ಫಸ್ಟ್ ಆಫ್ ಆಲ್ ಅಲ್ಲಿ ಅಲ್ಲಿ ಏನಕ್ಕೆ ಇಟ್ಟಿದ್ರು ಅದನ್ನ? ಇಟ್ಟರೆ ಎರಡೂ ಒಂದೇ ಕಡೆಗೆ ಇಡಬೇಕಲ್ಲ, ಗೊತ್ತಿಲ್ಲ ನನಗೆ ಡಿಸ್ಟೆನ್ಸ್ ಅದು ಏನೋ ಎತ್ತ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಭವ್ಯ ಅವ್ರದ್ದು ಮಾತು ಹೇಳ್ತಾರೆ. ಸೊ ಅಲ್ಲಿ ಮಂಜು ಕಾಲು ಎತ್ತಿದ್ದಾರೆ ಎತ್ತಿದ್ದಾರೆ ಅಂತ ಹೇಳಿದ್ಮೇಲೆ ಅಲ್ಲಿ ರಜತ್ ಈ ಕಾಲೆಲ್ಲ ಎತ್ತಂಗಿಲ್ಲ ಅಂತ ಹೇಳ್ತಾರೆ. ಬಟ್ ಮೋಕ್ಷಿತ ಅವರು ಇಡೀ ಒಂದು ಆ ಟಾಸ್ಕ್ ಕೊನೆಯವರೆಗೂ ಕೂಡ ಒಂದು ಕಾಲನ್ನ ಮೇಲೆ ಎತ್ತಿ ಸೊ ಆ ಗ್ರಿಲ್ಲಿಗೆ ಸಪೋರ್ಟಾಗಿ ತೊಗೊಂಡಿರ್ತಾರೆ. ಸೊ ಅದು ಫೌಲ್ ಅಲ್ವಾ ಹಾಗಿದ್ರೆ?
ಗೊತ್ತಿಲ್ಲ ನನಗೆ ಅದು ಏನು ರೂಲ್ ಬುಕ್ಕಲ್ಲಿ ಏನು ಬರೆದಿದ್ದಾರೆ ಏನೋ ಗೊತ್ತಿಲ್ಲ. ಬಟ್ ರೂಲ್ ಬುಕ್ಕಲ್ಲಿ ಬರೆದಿರುವಂಥದ್ದು ಕಾಲು ಮಡ್ಚೋಂಗಿಲ್ಲ ಅಂತಂದಿದ್ರು. ಬಟ್ ಅಲ್ಲಿ ಯಾರು ನಮ್ಮ ಮಂಜು ಅವರು ಕಾಲು ಎತ್ತಿದ್ದಕ್ಕೆ ಇದೇ ಭವ್ಯ ಅವರು ಕಾಲು ಮೇಲೆ ಎತ್ತಿದ್ದಾರೆ ಅಂತಂದಿದ್ದಕ್ಕೆ ರಜತ್ ವಾರ್ನ್ ಮಾಡ್ತಾನೆ, ಕಾಲೆಲ್ಲ ಮೇಲೆ ಎತ್ತ ಎತ್ತಂಗಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅದೇ ಮೋಕ್ಷಿತ್ ಅವರು ಕೊನೆಯವರೆಗೂ ಕೂಡ ಟಾಸ್ಕ್ ಮಧ್ಯದಿಂದ ಕಾಲು ಮೇಲೆ ಎತ್ಕೊಂಡೇ ಇರ್ತಾರೆ. ಸೊ ಅದ್ರ ಬಗ್ಗೆ ಫೌಲು ಗೀಲು ಏನೂ ಹೇಳೋದೇ ಇಲ್ಲ. ಆ್ಯಂಡ್ ಮಂಜು ಮತ್ತೆ ತಿರ್ಗಿ ವಾರ್ನ್ ಮಾಡುವಂಥದ್ದು, ಅಲ್ಲಾಡ್ತಾ ಇದೆ ಗ್ರಿಲ್ಲು, ಇನ್ನೊಂದು ಸರಿ ಅಲ್ಲಾಡಿದ್ರೆ ಔಟ್ ಕೊಟ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ. ಅಂದರೆ ಏನು ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅನ್ನೋ ರೀತಿಯಲ್ಲಿ. ಸೊ ಈ ಉಸ್ತುವಾರಿನೇ ಸರಿ ಇಲ್ಲ ಅಂತ ನನಗನ್ನಿಸ್ತಿದೆ. ಮಾಡಿದ್ರೆ ಎಲ್ರಿಗೂ ಒಂದೇ ರೂಲ್ಸ್ ಮಾಡಬೇಕು, ಅದೆಲ್ಲ ಬಿಟ್ಬಿಟ್ಟು ಇನ್ನೊಬ್ರಿಗೆ ಇನ್ನೊಂದು ರೂಲ್ಸು, ಇನ್ನೊಬ್ರಿಗೆ ಇನ್ನೊಂದು ರೂಲ್ಸು, ಪಾರ್ಶಿಯಾಲಿಟಿ ಅಂತೂ ಇದರಲ್ಲಿ ಎದ್ದೆದ್ದು ಕಾಣಿಸ್ತಿದೆ. ಸೊ ಏನು ಗೊತ್ತಿಲ್ಲ ಅದು ಏನೇನು ವೀಕೆಂಡಲ್ಲಿ ಡಿಸ್ಕಷನ್ ಆಗುತ್ತೋ, ಏನು ಪಂಚಾಯತಿ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಒಂದು ಟಾಸ್ಕ್ನ ಮೋಕ್ಷಿತ್ ಅವರು ವಿನ್ ಆಗ್ತಾರೆ. ಸೊ ಕೊನೆವರೆಗೂ ಅಲ್ಲಿ ಏನಾಗುತ್ತಂದರೆ ಮಂಜು ಅವ್ರಿಗೆ ಸರ್ವೈವ್ ಆಗ ಆಗೋದಿಲ್ಲ, because of already ಮೂಗಿನ ಹತ್ರ ನೀರು ಬಂದಿದೆ. ಅವ್ರ ಗ್ರಿಲ್ಲಿಗೆ ಮೂಗು ತಾಗಿಸಿದ್ರು ಕೂಡ ಸೊ ಮೂಗುಳಗಡೆಗೆಲ್ಲ ನೀರು ಹೋಗ್ತಾಯಿತ್ತು. ಅಲ್ಲಿ ಗೌತಮಿ ಅವರಿಗೆ ಆಗಲಿಲ್ಲ, ಅಷ್ಟು ಫಾಸ್ಟಾಗಿರಲಿಲ್ಲ. ಭವ್ಯ ಅವರು ತುಂಬ ಫಾಸ್ಟಾಗಿ ಮಾಡಿದ್ರು. ಆ್ಯಂಡ್ ಮೋಕ್ಷಿತ ಕೂಡ ಅದೇ ಅವ್ರಿಗೆ ಸಪೋರ್ಟ್ ಸಿಕ್ತು, ಅದು ಗ್ರಿಲ್ ಕಾಲು ಎತ್ತಿ, because of ಇವನಿಗೆ ಕಾಲು ಎತ್ತಕ್ಕೆ ಬಿಡಲಿಲ್ಲ ಅವರು. ಬಟ್ ಅವ್ರು ಕಾಲು ಎತ್ಕೊಂಡು ಆರಾಮಾಗಿ ಒಂದು ಗ್ರಿಲ್ ಗ್ರಿಲ್ ಸಪೋರ್ಟ್ ತೊಗೊಂಡು ಸರ್ವೈವ್ ಆಗಿದ್ರ ಜೊತೆಗೆ ಭವ್ಯ ಅವರು ತುಂಬ ಫಾಸ್ಟಾಗಿ ಮಾಡಿದ್ರು. ಓಕೆ, ಅಪ್ರಿಷಿಯೇಟ್ ಮಾಡಲೇಬೇಕು, ಯಾಕಂತಂದರೆ ತುಂಬ ಕಷ್ಟಪಟ್ಟಿದ್ದಾರೆ ಭವ್ಯ ಅವರು. ಸೊ ನೀರು ಎತ್ತಿಬಿಟ್ಟು, ಸೊ ಅದನ್ನು ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಅದೇ ರೀತಿಯಲ್ಲಿ ಆ ಒಂದು ಟಾಸ್ಕ್ ವಿನ್ ಆಗಿರುವಂಥದ್ದು ಭವ್ಯ ಮತ್ತು ಮೋಕ್ಷಿತ ಅವರು. ಸೊ ಭವ್ಯ ಅವರು ಮೋಕ್ಷಿತ ಅವರು ವಿನ್ ಆಗಿದ್ದಾದಮೇಲೆ ಸೊ ಇನ್ನು ಫೈನಲ್ ಟಾಸ್ಕ್ ಇರುತ್ತೆ. ಸೊ ಇವರಿಬ್ಬರು ಮಧ್ಯೆ ಯಾರು ಒಂದು ಇದಕ್ಕೆ ಹೋಗ್ತಾರೆ ಅಂದರೆ ಟಿ ಟಿ ಎಫ್ ಕಂಟೆಂಡರ್ಗೆ ಸೊ ಹೋಗ್ತಾರೆ ಕೊನೆಯ ಒಬ್ಬ ಅಭ್ಯರ್ಥಿಯಾಗಿ ಅಂತಂದರೆ ಅಲ್ಲೊಂದು ಟಾಸ್ಕ್ ಕೊಡ್ತಾರೆ. ಸೊ ಪಜಲ್ ಗೇಮು. ಸೊ ಅದರಲ್ಲಿ ಭವ್ಯ ಅವರು ವಿನ್ ಆಗ್ತಾರೆ. ಆ್ಯಂಡ್ ಅಲ್ಲಿ ನಾನು ಹೇಳುವಂಥದ್ದು ಮೋಕ್ಷಿತ್ ಅವರು ಒಂದೆರಡು ಟಾಸ್ಕ್ ವಿನ್ ಆಗಿದ ತಕ್ಷಣ ಈ ಒಂದು ಎರಡು ಮೂರು ವಾರದಲ್ಲಿ, ಸೊ ಅದು ಸ್ಟಾರ್ಟಿಂಗಿಂದ ಏನು ಟಾಸ್ಕ್ ಆಡಿದಾರೆ ಅನ್ನೋದು ಬರಲ್ಲ ಅಲ್ಲಿ. ಓಕೆ, ನಾನು ನೋಡಿದೆ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ಪಿ ಆರ್ಗಳು ಏನು ದೊಡ್ಡ ಇದು ಥರ ಬಿಲ್ಡಪ್ ಕೊಡ್ತಿದ್ದಾರೆ. ಓಕೆ, ಅಂಥದ್ದೇನು ನನ್ನ ಪ್ರಕಾರ ಸಾಧನೆ ಮಾಡಿಲ್ಲ ಮೋಕ್ಷಿತ್ ಅವರು. ಜಸ್ಟ್ ಒಂದು ಈಗ ಎರಡು ವಾರ ವಾರದಲ್ಲಿ ಒಂದು ಎರಡು ಟಾಸ್ಕನ್ನು ವಿನ್ ಮಾಡಿರ್ಬೋದು ಬಿಟ್ಟರೆ, ಸೊ ಅಂಥ ಒಂದು ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ ನೂರು ದಿನಗಳ ಒಂದು ಆಟ ತಗೊಂಡ್ರೆ. ಸೊ ಚೈತ್ರ ಆ್ಯಂಡ್ ಮೋಕ್ಷಿತ ನನ್ನ ಪ್ರಕಾರ ಟಾಸ್ಕ್ ಅಂತ ಬಂದಾಗ ಇಬ್ಬರು ಒಂದೇ ಸ್ಥಾನದಲ್ಲಿ ನಿಂತ್ಕೊತಾರೆ. ನನಗೆ ಗೊತ್ತಿರೋಂಗೆ ಒಂದು ಸುರೇಶ್ ಇದ್ದಾಗ ಒಂದು ಟಾಸ್ಕಲ್ಲಿ ಚೆನ್ನಾಗಿ ಆಡಿದ್ರು ಬಿಟ್ಟರೆ, ಅದಾಗಿ ಬಿಟ್ಟರೆ ಈ ಒಂದು ವಾರದಲ್ಲಿನೇ ಸ್ವಲ್ಪ ಚೆನ್ನಾಗಿ ಆಡಿದ್ದು ಬಿಟ್ಟರೆ ಟಾಸ್ಕ್ ಅಂತ ಬಂದರೆ ಎಲ್ಲೂ ಕೂಡ ಅವರು ಅಂಥ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಸೊ ಅದ್ರ ಬಿಟ್ಬಿಟ್ಟು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಪಿ ಆರ್ಗಳೆಲ್ಲನೂ ಈ ಯಾರು ಮಾಡದೇ ಇರೋ ಸಾಧನೆ ಮಾಡಿದಾರೆ ಅನ್ನೋ ರೇಂಜ್ಗೆ ಈ ಬಿಲ್ಡಪ್ ಕೊಡ್ತಿದ್ದಾರೆ. ಅಲ್ಲಿ ನೋಡಿ ಭವ್ಯ ಮಾಡಿದಿರೋಂಥ ಟಾಸ್ಕು ಈ ಅಮ್ಮನಿಗೆ ಒಂದು ಚೂರು ಇನ್ನೂ ಸ್ಟಾರ್ಟ್ ಮಾಡೋಕ್ಕೆ ಆಗಿರಲಿಲ್ಲ ಆ ಒಂದು ಪಜಲ್ ಗೇಮ್ದು. ಭವ್ಯ ಟಾಸ್ಕ್ ಅಂತ ಬಂದರೆ ಯಾವುದೇ ಡೌಟ್ ಇಲ್ಲ, ಇಡೀ ಇಡೀ ಹೆಣ್ಮಕ್ಳು ಏನಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಅದರಲ್ಲಿ ಭವ್ಯನೇ ಬೆಸ್ಟು ಟಾಸ್ಕು ಅಂತ ಬಂದರೆ. ಬಟ್ ಕೆಲವೊಂದು ಬಿಹೇವಿಯರ್ ಇದೆಯಲ್ಲ, ಅದನ್ನಂತೂ ತೊಗೊಳಕ್ಕಾಗಲ್ಲ ನನಗೆ. ಓಕೆ, ಅದ್ರ ಬಗ್ಗೆ ಕ್ವಶನ್ ಇದ್ದೇ ಇದೆ, ಅದ್ರ ಬಗ್ಗೆ ಸದ್ಯಕ್ಕಂತೂ ಮಾತಾಡೋದು ಬೇಡ, ಆಲ್ರೆಡಿ ಸುಮಾರು ಮಾತಾಡ್ಬಿಟ್ಟಿದ್ದೀನಿ. ಸೊ ಇದೇ ರೀತಿಯಲ್ಲಿ ಅಲ್ಲಿ ನಾಲ್ಕು ಜನ ಆಲ್ರೆಡಿ ಇವಾಗ T T F contender task ಹೋಗ್ತಾರೆ, ರಜತ್, ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಜೊತೆಗೆ ಹನುಮಂತ. ಸೊ ಈ ತ್ರಿಮೂರ್ತಿ ಗ್ಯಾಂಗ್ ಜೊತೆಗೆ ಹನುಮಂತ ಹೋಗ್ತಾನೆ. ನನಗೆ ಪ್ರಕಾರ ಹನುಮಂತ ಡೈರೆಕ್ಟ್ ಫಿನಾಲೆ ವಾರಕ್ಕೆ ಹೋಗಬೇಕು ಅಂತ ನನ್ನ ಅನಿಸಿಕೆ. ಆ್ಯಂಡ್ ಫಿನಾಲೆ ವಾರಕ್ಕೆ ಅವ್ನು ಹೋಗಿಲ್ಲ ಅಂದರೂ ಕೂಡ ಅವನು ಡ್ಯಾರ ಈ ಕಡೆಯಿಂದ ಕೂಡ ಜನಗಳ ಒಂದು ಬೆಂಬಲದಿಂದನಾದರೂ ಹೋಗೇ ಹೋಗ್ತಾನೆ. ಓಕೆ, ಆ್ಯಂಡ್ ಇಲ್ಲಿಗೆ ಕೆಲವರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ, ಇವಾಗ ಧನರಾಜ್ ಹೆಂಗೆ ಪ್ರವೋಕ್ ಮಾಡ್ತಿದ್ದಾರೆ ಅಂತಂದರೆ, ಅವನೇನು ಆಲ್ರೆಡಿ ಬಿಗ್ ಬಾಸ್ ಮನೆಯಿಂದ ಔಟ್ ಆದ ಅನ್ನೋ ರೇಂಜಿಗೆ ಅವನಿಗೆ ಕಾಟ ಕೊಡ್ತಿದ್ದಾರೆ, ಅವನಿಗೆ ಪ್ರವೋಕ್ ಮಾಡ್ತಿದ್ದಾರೆ. ಊಟ ಮಾಡೋ ಟೈಮಲ್ಲೂ ಪ್ರವೋಕ್, ಅವನಿಗೆ ಊಟ ಇಟ್ಟರು ನಿನಗೆ, ಹಾಂ ನಿನಗೆ ಬಕ್ರಾ ಮಾಡಿದ್ರು, ಬಲಿ ಕೊಟ್ಟರು ಅನ್ನೋ ರೇಂಜ್ಗೆ. ಇವನು ಪುಣ್ಯಾತ್ಮ, ಇವನಿಗೆ ಒಂಚೂರು ಕಾಮನ್ ಸೆನ್ಸ್ ಇಲ್ವ? ಅವ್ರು ಹೇಳಿದ ರೀತಿಯಲ್ಲೇ ತೂಗುಡಿಸ್ತಾನೆ ಅವ್ರಿಗೆ, ಹಾಗೆ ಹಿಂಗೆ ಅಂದ್ಕೊಂಡು. ಕಾಮನ್ ಸೆನ್ಸ್ ಇಲ್ವಾ ಇವ್ರು ನನ್ನ ಮಕ್ಕಳಿಗೆ? ಅವರಿಬ್ಬರನ್ನ ಕಂಡ್ರೆ ಉರಿ ಇವ್ರಿಗೆ, ಅದರಲ್ಲೂ ಮುಖ್ಯವಾಗಿ ಇವ್ನು ರಜತ್ಗೆ, ಗೌತಮಿ ಕಂಡ್ರಂತೂ ಆಗೋದಿಲ್ಲ ಇವನಿಗೆ. ಅದು ತಿಕ್ಕ ಊರಿಗೋಸ್ಕರ ಅವ್ರ ಮೇಲೆ ಸುಮ್ಮನೆ ಇಲ್ಲದೇ ಇರೋವಂಥದ್ದನ್ನೆಲ್ಲನೂ ಚಪ್ಪಳೆ ಹೊಡೆಯುವಂಥದ್ದು, ಸೈರನ್ ಹೊಡೆಯುವಂಥದ್ದು, ಹಾಂ ಏನು ನಾಟಕಗಳು ಮಾಡ್ತಾರಪ್ಪ ಇವ್ರು. ಇದು ಏನು ಯಾವನಿಗೂ ಟಾರ್ಗೆಟೇ ಮಾಡಿಲ್ಲ. ಹನುಮಂತನಿಗೆ ಏನು ಕೇ ಮತ್ತೆ ಬರ್ತದ ಸರಿ ಬೈಕ್ ಇವಾಗ ಏನಕ್ಕೆ ಮಾಡಿದ್ರಿ ಟಾರ್ಗೆಟ್ ಮತ್ತೆ? ಅವಾಗ ಅವನಿಗೆ ಬಕ್ರಾ ಮಾಡಲಿಲ್ವ ನೀವು? <laughs> ಅಯ್ಯೋ ಕರ್ಮ ಗುರು. ನೋಡುವ ಏನೇನಾಗುತ್ತೆ ಅಂತ. ಓಕೆ, ಒಬ್ಬನೇ ಹೋಗುವಂಥದ್ದು, ಇದೇನು ಯಾರು ಎಷ್ಟು ಜನ ಹೋಗೋಕ್ಕಾಗಲ್ಲ ಫಿನಾಲೆ ವಾರಕ್ಕೆ. ನೋಡೋಣ ಯಾರು ಹೋಗ್ತಾರೆ ಅಂತ. ಓಕೆ, ಸೊ ನನಗೆ ಅನಿಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ ಗುರು. ಸೊ ಸಿಕ್ಕಾಪಟ್ಟೆ ಗ್ರೂಪಿಸಮ್ ನಡೀತಾ ಇದೆ, ನಿಮಗೆ ಕಾಣಿಸ್ತಿದೆಯೋ ಬಿಡ್ತಿದೆಯೋ ಗೊತ್ತಿಲ್ಲ. ನಂದೇನಾದರೂ ನೇರ ದಿಟ್ಟ ನಿರಂತರ ಕೊಡ್ತಾ ಇರ್ತೀನಿ ಅಷ್ಟೇ. ಓಕೆ, ಅಭಿಮಾನಿಗಳು ಯಾರಾದರೂ ಇದ್ದರೆ ಪಿ ಆರ್ ಟೀಮ್ ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಉತ್ತರ ಕೊಡುವಂಥ ಪ್ರಯತ್ನ ನಾನಂತೂ ಮಾಡೋದಿಲ್ಲ, ಸಿಕ್ಕಾಪಟ್ಟೆ ಟೈಮ್ ಇದೆ. Okay, bye.